ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಸಾಲ ಪಡ್ಡು. ಮಸಾಲ ಪಡ್ಡು ತುಂಬ ಸಾಫ್ಟಾಗಿ ಹೇಗೆ ಮಾಡೋದಂತ ನೋಡೋಣ. ತುಂಬ ಟೇಸ್ಟಿಯಾಗಿ ಸೂಪರಾಗಿ ಮಸಾಲ ಪಡ್ಡು ಬಂದಿದೆ. ಹೋಟೆಲ್ ಶೈಲಿಯಲ್ಲಿ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ರುಚಿಯಾಗಿದೆ, ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಮಸಾಲ ಪಡ್ಡು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ. ನೋಡಿ, 4 ಕಪ್ಪು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. 4 ಕಪ್ಪು ರೇಷನ್ ಅಕ್ಕಿ ಹಾಕಿದ್ದೀನಿ ನೋಡಿ. 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೇಮ್ ಅದೇ ಅಳತೆಯಲ್ಲಿ ಕಪ್ಪು ತೊಗೊಳ್ಳಿ. 1 ಕಪ್ಪು ಉದ್ದಿನಬೇಳೆ, ಹಾಗೆ ಅರ್ಧ ಕಪ್ಪು ಹೆಸರು ಬೇಳೆ ತೊಗೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಹೆಸರು ಬೇಳೆ ಹಾಕಿದರೆ. ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಕಲರು ಮತ್ತು ಗರಿ ಗರಿಯಾಗಿ ಬರೋದಕ್ಕೆ. ನೋಡಿ, ಎಲ್ಲ ಅಳತೆ ಮಾಡಿ ಇಟ್ಕೊಂಡಿದ್ದೆ ನಾನು. 1 ಟೇಬಲ್ ಸ್ಪೂನು ಮೆಂತ್ಯಕಾಳು ಹಾಕ್ಕೊತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿ ನೋಡಿ. ಇದು ಗಟ್ಟಿ ಅವಲಕ್ಕಿ 1 ಕಪ್ಪು ತೊಗೊಂಡಿದ್ದೀನಿ. ಸಾರಿ, ಇದು ಅರ್ಧ ಕಪ್ಪು ತೊಗೊಂಡಿದ್ದೀನಿ ಗಟ್ಟಿ ಅವಲಕ್ಕಿ. ರೈಸ್ ಎಲ್ಲ ಇವಾಗ ಒಂದು 3-4 ಟೈಮ್ ತೊಗೊಳೋಣ. ಒಂದು 3-4 ಸರಿ ತೊಳಿಬೇಕು ಇದನ್ನು ಕ್ಲೀನಾಗಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಒಂದು 3-4 ಸರಿ ಆದರೂ ವಾಶ್ ಮಾಡಬೇಕು. ಡಸ್ಟ್ ಎಲ್ಲ ಇರುತ್ತೆಲ್ಲ ರೇಷನ್ ಅಕ್ಕಿಯಲ್ಲಿ. ಚೆನ್ನಾಗಿ ವಾಶ್ ಮಾಡ್ಕೊಂಡ ನಂತರ ನೀರೆಲ್ಲ ತೆಗೆದಿದ್ದೀನಿ. ಮತ್ತು ಫ್ರೆಶ್ ವಾಟರ್ ಹಾಕಿ ಒಂದು 6ರಿಂದ 8 ತಾಸು ನೆನೆಸಿಡ್ತೀನಿ ಇದನ್ನು. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ, ರೈಸ್ ಮೇಲೆ ಇರಬೇಕು, ನೀರು ಸ್ವಲ್ಪ ಹೆಚ್ಚಿಗೆ ಇರಬೇಕು. ಒಂದು ಪ್ಲೇಟ್ ಮುಚ್ಚಿ ನೆನೆಸಿಟ್ಬಿಡೋಣ.
ನೋಡಿ, ಗಟ್ಟಿ ಅವಲಕ್ಕಿ ಇರುತ್ತೆಲ್ಲ, ಮಿಕ್ಸಿ ಹಾಕೋಕ್ಕಿಂತ 1 ಅವರು ಮುಂಚೆ ತೊಳೆದು ನೆನೆ ಇಡ್ತೀನಿ ನಾನು. ನೋಡಿ, ಸಂಜೆ ಆಗಿದೆ, ಒಂದು 8 ತಾಸಾಗಿದೆ ಅಕ್ಕಿ ನೆಂದು. ಇವಾಗ 1 ಅವರ್ ಬಿಫೋರು ಗಟ್ಟಿ ಅವಲಕ್ಕಿನ ತೊಳೆದು ನೆನೆ ಇಡ್ತೀನಿ. ಇದು ಚೆನ್ನಾಗಿ ಸಾಫ್ಟಾಗಿ ನೆನಿಬೇಕಿದು, ಇಲ್ಲಾಂದರೆ ಹಾಗೇ ಇರುತ್ತೆ. ತೊಳೆದು ನೆನೆ ಇಡ್ತಿದ್ದೀನಿ. 1 ಅವರ್ ಇಟ್ಬಿಡೋಣ ಸೈಡಿಗೆ. ಇವಾಗ ಅಕ್ಕಿ ನೆಂದಿದೆಯಲ್ಲ, ಒಂದು ಸ್ಪೂನಿನ ಸಹಾಯದಿಂದ ನುಣ್ಣಗೆ ರುಬ್ಕೊಳ್ಳೋಣ. ಚೆನ್ನಾಗಿ ನೆಂದಿದೆ ನೋಡಿ ರೈಸು ಬೇಳೆ ಎಲ್ಲ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೇಮ್ ಹೋಟೆಲ್ ಶೈಲಿಯಲ್ಲೇ ಇರುತ್ತೆ. ಈ ಥರ ಮಾಡಿ ನೋಡಿ. ಒಂದು ಬಾಕ್ಸ್ ತೊಗೊಳ್ಳಿ, ಒಂದು ಬಾಕ್ಸ್ ಮುಚ್ಚಳ ಇರುತ್ತೆಲ್ಲ, ಅದು ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ನೀರು ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ ಈಗ ಚೆನ್ನಾಗಿ. ನೋಡಿ, ಅಷ್ಟು ತೆಳುವೂ ಇಲ್ಲ ಗಟ್ಟಿನೂ ಇಲ್ಲ, ಮೀಡಿಯಮಲ್ಲಿ ಹಾಕಿದ್ದೀನಿ ಎಲ್ಲ. ಲಾಸ್ಟಲ್ಲಿ ಸ್ವಲ್ಪ ಹಿಂಗೆ ಇದು ಮಾಡಿ ತೊಗೊಳ್ಳಿ, ನೀರೆಲ್ಲ ಕೆಳಗಿರುತ್ತೆ ಏನಾದರೂ ಸ್ಟೋನ್ ಇದ್ದರೆ. ರೈಸೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಗಟ್ಟಿ ಅವಲಕ್ಕಿ ನೆಂದಿದೆ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಿದ್ದರೆ ತಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ವಾಟರ್ ಹಾಕಿ ಗಟ್ಟಿ ಅವಲಕ್ಕಿ ನೋಡಿ ಚೆನ್ನಾಗಿ ನುಣ್ಣಗೆ ಆಗಿದೆ. ಇವಾಗ ಎಲ್ಲ ಒಂದು ಮಿಕ್ಸ್ ಕೊಡೋಣ. ಇದರಲ್ಲಿ ನಾನು ಸೋಡಾ ಏನೂ ಹಾಕಲ್ಲ, ಉಪ್ಪು ಸೋಡಾ ಏನೂ ಹಾಕಲ್ಲ, ಹಾಗೆ ಮುಚ್ಚಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಡೋಣ ಒಂದು. ನೋಡಿ, ಈ ಥರ ಇರಬೇಕಿಟ್ಟು. ಪ್ಲೇಟ್ ಮುಚ್ಚಿ ಓವರ್ ನೈಟ್ ಇಡ್ತೀನಿ ನಾನು. ಒಂದು 10ರಿಂದ 15 ತಾಸು ಇದಾಗಿ ಪರ್ಮೆಂಟ್ ಆಗಬೇಕಿದು.
ಇದು ವಿಂಟರ್ ಸೀಸನ್ ಆಗಿರೋದ್ರಿಂದ ಕೆಳಗಡೆ ಪೇಪರ್ ಹಾಕಿಟ್ಟಿದ್ದೀನಿ. ನೋಡಿ, ಮಾರ್ನಿಂಗ್ ಆಗಿದೆ. ಇವಾಗ ಪ್ಲೇಟ್ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಹಿಟ್ಟು. ನೋಡಿ, ಚೆಲ್ತಾ ಇದೆ, ಆ ಥರ ಹಿಟ್ಟು ಉಬ್ಬಿ ಬಂದಿದೆ. ಅದೇ ಥರ ಒಂದು ಬಾಕ್ಸು ಮುಚ್ಚಳ ಇರೋದು ತೊಗೊಳ್ಳಿ. ಇವಾಗ ನಮಗೆ ಎಷ್ಟು ಬೇಕಷ್ಟು ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಚೆಲ್ತಾ ಇದೆ, ಕಲ್ಸೋಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಎಲ್ಲ ತೆಗೆದು ಸ್ವಲ್ಪ ಮತ್ತೆ ಮಿಕ್ಸ್ ಕೊಡ್ತೀನಿ. ನಮಗೆ ಎಷ್ಟು ಬೇಕಷ್ಟು ಮಾತ್ರ ತಕ್ಕೊಳ್ಳೋಣ. ಇನ್ನು ಉಳಿದಿದ್ದನ್ನು ನಾವು ಬೇರೆ ದೋಸೆ ಯಾವುದಾದ್ರಕ್ಕೂ ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು, ತುಂಬ ಸೂಪರಾಗಿ ಬಂದಿದೆ. ನೋಡಿ, ಪಡ್ಡು ಮಾಡೋದಕ್ಕೆ ಎಷ್ಟು ಬೇಕಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನೀಗ. ಇದರಲ್ಲಿ ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳೋಣ, ಸಣ್ಣ ಕಟ್ ಮಾಡಿರೋದು. ನಾನು ಹಾಗೆ ಹಸಿದು ಹಾಕ್ತಾಯಿದ್ದೀನಿ. ಮತ್ತು ಆನಿಯನ್ ಚೆನ್ನಾಗಿ ಸಣ್ಣಗೆ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಪಡ್ಡು ಮಾಡೋದಕ್ಕೆ. ಮತ್ತು ಸಬ್ಸಿಗೆ ಸೊಪ್ಪಿರುತ್ತೆಲ್ಲ ನೋಡಿ, ತೊಳೆದು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ಸಬ್ಬಕ್ಕಿ ಸೊಪ್ಪು. ಇದು ಹಾಕಿದರೆ ಇನ್ನೂ ರುಚಿ ಚೆನ್ನಾಗಿ ಬರುತ್ತೆ, ಹೋಟೆಲಲ್ಲೆಲ್ಲ ಹೀಗೆ ಮಾಡೋದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವು ಪಡ್ಡು ಮಾಡೋದಕ್ಕೆ ಈರುಳ್ಳಿ ಹೆಚ್ಕೊಂಡಿರೋದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಇದರಲ್ಲಿ ಚೆನ್ನಾಗಿ ಬರುತ್ತೆ. ಹೋಟೆಲಲ್ಲೆಲ್ಲ ಹೀಗೆ ಮಾಡೋದು. ನೋಡಿ, ತವ ಇಟ್ಕೊಂಡಿದ್ದೀನಿ ನಾನು ಕಾಯೋದಕ್ಕೆ. ಆಯಿಲ್ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಿದೆ ಎಲ್ಲ. ಇದು ಅವಕ್ಕೆ ಒಂದು ಹಾಫ್ ಹಾಫ್ ಹಾಕೋಣ ಹಿಟ್ಟು. ನೋಡಿ, ಅದು ಉಬ್ಬಿ ಬರುತ್ತೆಲ್ಲ ಕುದ್ದ ಮೇಲೆ, ಅದಕ್ಕೆ ಹಾಫ್ ಹಾಫ್ ಹಾಕಬೇಕು. ಸ್ಲಿಮ್ ಆಗಿರಲಿ ಗ್ಯಾಸು, ಫುಲ್ ಹೈ ಬೇಡ, ಫುಲ್ಲು ಲೋ ಬೇಡ, ಸ್ವಲ್ಪ ಮೀಡಿಯಮ್ ಇರಲಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬಾಯ್ಲ್ ಮಾಡ್ಕೋಬೇಕು, ಒಳಗೆಲ್ಲ ಬಾಯ್ಲ್ ಆಗಬೇಕಲ್ಲ ಇದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ಒಂದು ಸ್ಟಿಕ್ ಸಹಾಯದಿಂದ ತಿರುವಿ ಹಾಕೋಣ. ಪ್ಲೇಟ್ ಮುಚ್ಚಬೇಕದು, ಮುಚ್ಚಿದಾಗ ಮಾತ್ರ ಚೆನ್ನಾಗಾಗೋದು ಪಡ್ಡು. ನೋಡಿ, ಒಂದೊಂದಾಗಿ ತಿರುವಿ ಹಾಕೊಳ್ಳೋಣ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿವೆ ಪಡ್ಡು, ಮಸಾಲ ಪಡ್ಡು. ಆ ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀವಲ್ಲ, ತುಂಬ ಅರೋಮ ಕೊಡ್ತಾಯಿದೆ, ಫ್ಲೇವರು, ಟೇಸ್ಟು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಪಡ್ಡಿಗೆ ಚಟ್ನಿ ಮಾಡಿದ್ದೀನಿ ಕಾಂಬಿನೇಷನು. ತುಂಬ ಟೇಸ್ಟಿ ಅಂದರೆ ತುಂಬ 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 ಟೇಸ್ಟಿಯಾಗಿ ಬಂದಿತ್ತು ಪಡ್ಡು.
ಶೇಂಗಾ ಚಟ್ನಿ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಎಲ್ಲ ಬೇಳೆಕಾಳು, ಹೆಸರುಕಾಳು ಎಲ್ಲ ಹಾಕಿದ್ದೀವಲ್ಲ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for the watching video. Thank you.